ಆಗಿ ನಮ್ಮ ಈ ಭಾಗದಲ್ಲಿ ಮಾತ್ರ ಅಲ್ಲ, ಇಡೀ ಪ್ರಪಂಚದಲ್ಲಿ ಹೆಸರನ್ನು ಮಾಡಿದಂತಹ, ಯಕ್ಷಗಾನ ಕ್ಷೇತ್ರದಲ್ಲಿ ಕೃಷಿಯನ್ನು ಮಾಡಿದಂಥ, ಹೆಸರನ್ನು ಗಳಿಸಿದಂಥ ಒಬ್ಬ ಗುಂಡ್ಮಿ ಕಾಳಿಂಗನಾವಡರ ಬಗ್ಗೆ ನಾವು ವಿಚಾರ ಮಾಡಬೇಕು, ಚಿಂತನೆ ಮಾಡಬೇಕು ಎನ್ನುವಂಥ ದಿಶೆಯಲ್ಲಿ ರಾಜಶೇಖರ್ ಹೆಬ್ಬಾರ್ ಅವರನ್ನು ಆಹ್ವಾನಿಸಿದೆ. ಸರ್, ನಿಮಗೆ ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನು ಕೋರಿಸ್ತಾ ಅವರಿಗೆ ಪುಷ್ಪವನ್ನು ಇಡಿ ಸ್ವಾಗತಿಸುವಂತೆ ವಿನಂತಿಸಿಕೊಂಡಿದ್ದೇವೆ. ಹಾಗೆ ಶ್ರೀಯುತ ಪಿ ಜನಾರ್ದನ್ ಮಧ್ಯಸ್ಥರ ಬಗ್ಗೆ ಶ್ರೀ ಪಿ ವಿ ನರಸಿಂಹೈತಾಳ್ ಪಾರಂಪಳ್ಳಿ ಅವರು ಸಹ ವೇದಿಕೆಯಲ್ಲಿದ್ದಾರೆ. ಅವರನ್ನು ಸಹ ನಾವು ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿಕೊಳ್ತಾ ಇದ್ದೇವೆ. ಈಗ ಕಾಳಿಂಗನಾವಡರ ಬಗ್ಗೆ ವಿಚಾರ ಮಂಡನೆ ಮಾಡ್ತಾ ಇದ್ದಾರೆ ನಮ್ಮ ಹಿರಿಯರಾದಂತಹ ರಾಜಶೇಖರ್ ಹೆಬ್ಬಾರ್ ಐರೋಡಿಯವರು.
ವೇದಿಕೆಯಲ್ಲಿರುವಂಥ ಎಲ್ಲರಿಗೂ ನಮಸ್ಕರಿಸುತ್ತಾ, ಆಗಮಿಸಿ ಇದುವರೆಗೂ ತಾಳ್ಮೆಯಿಂದ ಕುಳಿತಂಥ ಎಲ್ಲ ನಮ್ಮ ಪಟ್ಟಣ ಪಂಚಾಯತಿನ ಅಭಿಮಾನಿಗಳಿಗೂ ಕೂಡ ವಂದಿಸ್ತಾ ಇದ್ದೇನೆ. ಇದೊಂದು ಭಾಗ್ಯ ಅಂತ ತಿಳಿತೇನೆ. ಯಾಕೆಂದರೆ ಕಾಳಿಂಗನಾವಡ ಕಾಳಿಂಗನಾವಡ ಅಂತ ಹೇಳಿದರೂ ಕೂಡ ಕಾಳಿಂಗನಾವಡ ನಮ್ಮ ಕಲಾ ಕೇಂದ್ರದ ಹಿರಿಯ ಶಿಷ್ಯ ಆಗಿರುವುದರಿಂದ ಅವರ ವಿಷಯವಾಗಿ ಮಾತಾಡೋದಕ್ಕೆ ನಮ್ಮ ಕಲಾ ಕೇಂದ್ರದ ಕಾರ್ಯದರ್ಶಿಯಾದ ನನ್ನನ್ನು ಆರಿಸಿದ್ದಕ್ಕಾಗಿ ಪ್ರಪ್ರಥಮವಾಗಿ ನಾನು ಪಟ್ಟಣ ಪಂಚಾಯತ್ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಈ ಮೊದಲೇ ಭಾಷಣ ಮಾಡಿದಂಥ ನನ್ನ ಚಿಕ್ಕಪ್ಪ ಎ ಎಸ್ ಎನ್ ಹೆಬ್ಬಾರ್ ಹೇಳಿದರು, ಅವರು ಭಾಷಣ ಮಾಡುವಾಗ ಮಾಡಲಿಕ್ಕೆ ಹೊರಟಾಗ ನಿಮ್ಮ ಭಾಷಣ ಎಷ್ಟೊತ್ತಿಗೆ ಮುಗೀತದೆ ಅಂತ ಹೇಳಿ ತನಗೆ ಊಟಕ್ಕೆ ಹೊತ್ತಾಯಿತು ಅನ್ನೋದನ್ನು ಹೇಳಿದ್ದಾನೆ ಒಬ್ಬ ಹುಡುಗ ಅಂತೇಳಿ. ಅಂದಮೇಲೆ ಆ ಹುಡುಗನಿಗೆ ಇನ್ನೂ ಹಸುವೆ ಜಾಸ್ತಿ ಆಗಿರ್ಬೋದು, ನಾನು ಹೆಚ್ಚು ಮಾತಾಡಿದರೆ ಅವನು ಬಹುಶಃ ನನ್ನನ್ನು ಎಳ್ಕೊಂಡು ಹೋಗೋ ಒಂದು ಚಾನ್ಸ್ ಉಂಟು. ಹಾಗಾಗಿ ಭಾಳ ಬೇಗ ನಾನು ಮುಗಿಸ್ತೇನೆ. ನಮ್ಮ ಕಾಳಿಂಗನಾವಡ ಎವರ್ ಗ್ರೀನ್ ಹೀರೋ. ಅದನ್ನು ಯಾಕೆ ಆ ಶಬ್ದವನ್ನು ಉಪಯೋಗಿಸ್ಬೇಕಂತ ಹೇಳಿದರೆ, ನಾನಿವತ್ತು ಉದ್ಘಾಟನಾ ಸಮಾರಂಭಕ್ಕಿಂತಲೂ ಮೊದಲೇ ಕೂತು ಕೇಳ್ತಾ ಇದ್ದೆ, ಮೂರು ಪ್ರತಿಮೆಯನ್ನು ಸ್ಥಾಪಿಸಲಿಕ್ಕಿದೆ, ಶಿವರಾಮ್ ಕಾರಂತರದ್ದು, ಕಾಳಿಂಗನಾವಡರದ್ದು, ಮಧ್ಯಸ್ಥರದ್ದು ಅಂತ ಹೇಳುವಾಗ, ಯಾವಾಗ ಕಾಳಿಂಗನಾವಡರ ಹೆಸರು ಹೇಳಿದರು ಬಹುಶಃ ಸಭೆಯಲ್ಲಿ ಬಂದ ಕ್ಲ್ಯಾಪು ಉಳಿದವರು ಎಲ್ಲರಿಗಿಂತ ಹೆಚ್ಚಾಗಿ ಬಂದದ್ದಿದ್ದರೆ ಅದು ಕಾಳಿಂಗನಾವಡರಿಗೆ. ಹಾಗಾಗಿ ನಾನು ಹೇಳೋದು ಈ ಕಾಳಿಂಗನಾವಡರು ನಮ್ಮ ಎವರ್ಗ್ರೀನ್ ಹೀರೋ ಅಂತ ಹೇಳಿ ನಾನು ಭಾವಿಸ್ತೇನೆ. ನಾನು ಕಾಳಿಂಗನಾವಡ ಅಂತ ಇದ್ದೇನೆ ಯಾಕೆಂದರೆ ನನ್ನ ಪ್ರಾಯವೂ ಅವನ ಪ್ರಾಯವೂ ಒಂದೇ ಮಾತ್ರ ಅಲ್ಲ, ಸಣ್ಣದಿಂದಲೂ ನಾವಿಬ್ಬರು ಒಟ್ಟಿಗೆ ತಿರುಗಾಟ ಮಾಡಿದವರು, ನಾವಿಬ್ಬರೇ ಏನಾದರೂ ತುಂಟಾಟ ಮಾಡಿದ್ದಿದ್ರು ಕೂಡ ಹೊಟ್ಟೆ ಮಾಡಿದ್ರಿಂದ ಅದು ಬಹುವಚನಕ್ಕೆ ಹೋಗ್ಲಿಕ್ಕೆ ಭಾಳ ಕಷ್ಟ ಆಗ್ತದೆ. ಯಾಕೆಂದರೆ ಅಷ್ಟು ಆತ್ಮೀಯರಾದನ್ನ ಕರೆಯುವಾಗ ನಾವು ಏಕವಚನದಲ್ಲೇ ಕರೆಯಬೇಕಾಗ್ತದೆ.
ಈ ಕಾಳಿಂಗ ನಾವಡ ಎನ್ನುವವರು ತುಂಟಾಟದ ಹುಡುಗ. ನಮ್ಮ ಆಡು ಭಾಷೆಯಲ್ಲಿ ಹೇಳುವುದಾದರೆ ಬಹಳ ದೊಡ್ಡ ಶತಪೋಖ್ರಿ. ಆದರೆ ಯಾವ ರೀತಿಯಲ್ಲಿ ತುಂಟಾಟ ಎಂದರೆ ಬೇರೆಯವರ ಅನುಸರಣೆಯನ್ನು ಮಾಡೋದು, ಬೇರೆಯವರ ಅನುಕರಣೆಯನ್ನು ಮಾಡೋದು, ಕ್ರಿಕೆಟ್ ಆಟ ಆಡೋದು, ಕ್ರಿಕೆಟ್ ಆಟ ಆಡುವಾಗ ಆ ಜಗಳ ಬರುವಂಥದ್ದು, ಇದೆಲ್ಲ ನಾವು ಮಾಡಿಕೊಂಡು ಆ ತಿರುಗಾಟ ಮಾಡ್ತಿದ್ದಂಥ ಒಬ್ಬ ಕಾಳಿಂಗನಾವಡರನ್ನು ಅವರ ಆ ಸಣ್ಣ ಪ್ರಾಯದಲ್ಲಿ ಕಂಡಿದ್ದೇವೆ. ಬರ್ಬರ್ತಾ ಬಹುಶಃ ತಂದೆಯವರಿಗೂ ಕೂಡ ಅವರನ್ನು ಕಂಟ್ರೋಲ್ ಮಾಡಲಿಕ್ಕೆ ಕಷ್ಟ ಆದಾಗ ಅವರು ಹೋಟೆಲ್ ಉದ್ಯಮಕ್ಕೂ ಕೂಡ ಹೋಗಬೇಕಾಯಿತು. ಆ ಹೋಟೆಲ್ ಉದ್ಯಮಕ್ಕೂ ಹೋದಾಗ ಕೂಡ ನಾಲ್ಕು ನಾಲ್ಕು ತಿಂಗಳಿಗೆ ವಾಪಸ್ ಬರುವಂಥ ಕಾರ್ಯಕ್ರಮ ನಮ್ಮ ಕಾಳಿಂಗನಾವಡರದ್ದು. ಆವಾಗ ತಂದೆಯವರಿಗೆ ತಲೆಬಿಸಿ ಆದಾಗ ಅದೇ ಸಂದರ್ಭದಲ್ಲಿ ನಮ್ಮ ಯಕ್ಷಗಾನ ಕಲಾ ಕೇಂದ್ರ ಹಂಗಾರಕಟ್ಟೆ ಪ್ರಾರಂಭವಾದಂಥ ಆ ವರ್ಷ ನನ್ನ ತಂದೆಯವರಿಗೂ ಅಂದರೆ ಸದಾನಂದ ಹೆಬ್ಬಾರರಿಗೂ ರಾಮಚಂದ್ರ ನಾವಡರಿಗೂ ಭಾಳಷ್ಟು ಉತ್ತಮವಾದ ಸ್ನೇಹ. ಮಾತ್ರ ಅಲ್ಲ, ಯಾವುದೇ ಒಂದು ಸಮಸ್ಯೆ ಇದ್ದಾಗ ನಮ್ಮ ರಾಮಚಂದ್ರ ನಾವಡರು ನಮ್ಮ ತಂದೆಯವರಲ್ಲಿ ಬಂದೇ ಆ ಸಮಸ್ಯೆಗೆ ಪರಿಹಾರವನ್ನು ಕೇಳಿಕೊಂಡು ಹೋಗುವಂಥ ಒಬ್ಬ ವ್ಯಕ್ತಿ, ಸಜ್ಜನ. ಆ ಸಂದರ್ಭದಲ್ಲಿ ನಮ್ಮ ರಾಮಚಂದ್ರ ನಾವಡರು ನಮ್ಮ ಮನೆಗೆ ಬಂದು, ನಮ್ಮ ಮಾಣಿ ಹೇಳಿದ್ದೇನು ಕೇಳುವುದಿಲ್ಲ, ಅವನನ್ನು ಹಿಡಿದುಕೊಟ್ಟು ಹಿಡಿದಿಟ್ಕೊಳ್ಳಿಕ್ಕೆ ಕಷ್ಟ ಆಗ್ತದೆ, ಹೋಟ್ಲು ಉದ್ಯಮ ಆಯಿತು, ಯಾವುದು ಮಾಡಿದರೂ ಅವ ಎಲ್ಲಿಯೂ ನಿಲ್ತಾ ಇಲ್ಲ, ಅವನನ್ನು ಏನಾದರೂ ಒಂದು ಸರಿದಾರಿಗೆ ತರಬೇಕು ಅನ್ನುವಂಥ ಒಂದು ವಿಚಾರವನ್ನು ಹೇಳಿದಾಗ ನಮ್ಮ ಕಲಾ ಕೇಂದ್ರಕ್ಕೆ ಅವನನ್ನು ಸೇರಿಸ್ಕೊಂಡ್ರು. ಎಪ್ಪತ್ತೆರಡನೇ ಇಸ್ವಿ ಪ್ರಥಮ ವರ್ಷದ ವಿದ್ಯಾರ್ಥಿಯವರು ಹೋಟೆಲ್ನಲ್ಲಿದ್ದವರನ್ನು ಕರೆದುಕೊಂಡು ಬಂದು ನಮ್ಮ ಕಲಾ ಕೇಂದ್ರಕ್ಕೆ ಭಾಗವತಿಕೆ ಕಲಿಸಲಿಕ್ಕಾಗಿ ಹಾಕೊಂಡಂಥ ವಿದ್ಯಾರ್ಥಿ. ಭಾಳಷ್ಟು ತುಂಟತನ ಮಾಡ್ತಿದ್ರು. ಆದರೆ ನಾರಾಯಣಪ್ಪ ಉಪ್ಪವರು ಗುರುಗಳಾಗಿದ್ದರು ಕೂಡ ಅವರನ್ನು ಆ ಸಂದರ್ಭದಲ್ಲಿ ಕಂಟ್ರೋಲ್ ಮಾಡದಿದ್ದರೆ ನಮ್ಮ ಮದ್ದಲೆಯ ವಾದಕರಾದಂಥ ತಿಮ್ಮಪ್ಪ ನಾಯಕರು ಅವರು ಬಹುಶಃ ಆ ಸಮಯದಲ್ಲಿ ಅವರಿಗೆ ನೀಡಿದಂಥ ಪೆಟ್ಟು ಕಾಳಿಂಗನಾವಡರು ಇವತ್ತಿದ್ರೂ ಬಹುಶಃ ಬಹುಶಃ ಅದನ್ನು ಅದನ್ನು ನೆನಪಿಸಿಕೊಳ್ಳಬಾದ ಬೇಕಾದಂಥ ಪೆಟ್ಟು. ಭಾಳಷ್ಟು ಶ್ರದ್ಧೆಯಿಂದ ಕಲಿತರು. ಮತ್ತು ದೈವದತ್ತವಾಗಿ ಅವರಿಗೆ ಆ ಹಿರಿಯರಿಂದ ಪರಂಪರೆಯಾಗಿ ಬಂದಂಥ ಒಂದು ಕಲೆ ಅದು ಅದು ಭಾಳ ಬೇಗ ಅವರಿಗೆ ಸಿದ್ಧಿ ಆಯಿತು. ಬಹುಶಃ ನಾನಿವತ್ತು ಕಲೀಲಿಕ್ಕೆ ಬರುವಂಥ ನಮ್ಮಲ್ಲಿ ಬರುವಂಥ ವಿದ್ಯಾರ್ಥಿಗಳು ಯಾವಾಗಲೂ ಹೇಳುವುದು, ಇದು ಹೊಟ್ಟೆಗೆ ಹಸಿವೆ ಇದ್ದರೆ ಮಾತ್ರ ಕಲೀಲಿಕ್ಕೆ ಆಗ್ತದೆ ಹೊರತು ಇವತ್ತಿನ ಮಕ್ಕಳಿಗೆ ಹೊಟ್ಟೆಗೆ ಹಸಿವೆ ಇಲ್ಲದೆ ಇರುವುದರಿಂದ ನಾವು ಏನು ಹೇಳಿಕೊಟ್ಟರೂ ಅವರು ಕಲಿಯುವುದಿಲ್ಲ. ಅಂದರೆ ಆ ಕಲೆಯಲ್ಲಿ ಆಸಕ್ತಿ ಇದ್ದವರು ಕಲಿತಾರೆ, ಆದರೆ ಎಲ್ಲರೂ ಇದು ಕಲೀಲಿಕ್ಕೆ ಸಾಧ್ಯ ಇಲ್ಲ. ಆ ಸಂದರ್ಭದಲ್ಲಿ ಕಾಳಿಂಗದಾವಡರಿಗೆ ತಾನೇನೋ ಮಾಡಬೇಕು, ತಾನೇನೋ ಸಾಧಿಸಬೇಕೆಂಬ ಛಲ ಇತ್ತು. ಹಾಗೆ ತನಗೊಂದು ಉದ್ಯೋಗ ಬೇಕೆಂಬ ಒಂದು ಹಠವೂ ಕೂಡ ಇತ್ತು. ಹಾಗಾಗಿ ಅತ್ಯುತ್ತಮವಾಗಿ ಇದನ್ನು ಕಲಿತರು. ಅದು ಯಾಕೆ ಹಾಗೆ ಕಲಿತರು? ಅವರೊಬ್ಬ ಪ್ರಯೋಗಶೀಲತೆಯ ಒಬ್ಬ ಭಾಗವತ.
ಕೇವಲ ಸಂಪ್ರದಾಯವನ್ನೇ ಹಿಡಿದುಕೊಂಡು ಅದರದ್ದೇ ಭಾಗವತಿಕೆಯನ್ನು ಮಾಡಿಕೊಂಡು ಹೋದಂಥ ವ್ಯಕ್ತಿ ಅಲ್ಲ. ಈ ಯಕ್ಷಗಾನದಲ್ಲಿ ಪ್ರೇಕ್ಷಕರನ್ನ ಹೇಗೆ ಸೆಳೆಯಬೇಕು ಎನ್ನುವುದಕ್ಕಾಗಿ ಹಲವಾರು ಪ್ರಯೋಗಗಳನ್ನು ಮಾಡಿ ಈ ಯಕ್ಷಗಾನಕ್ಕೆ ಒಂದು ಪ್ರೇರಣೆಯಾದವರು ಮಾತ್ರವಲ್ಲ, ಯಕ್ಷಗಾನಕ್ಕೆ ಪ್ರೇಕ್ಷಕರನ್ನ ಬಹಳಷ್ಟು ಪ್ರೇಕ್ಷಕರನ್ನ ಆಹ್ವಾನಿಸಿದವರು. ಈ ರಾಗ ಕಾಳಿಂಗನಾವಡರು ಯಕ್ಷಗಾನದಲ್ಲಿ ಇರುವಂಥ ರಾಗಗಳಿಗಿಂತೂ ಹೊಸ ರಾಗಗಳ ಬಗ್ಗೆ ಬಹಳಷ್ಟು ಸಂಶೋಧನೆಯನ್ನು ಮಾಡಿ ಯಾವಾಗ ಈ ರಾಗಗಳನ್ನು ಹಾಕಬೇಕು, ಯಾವಾಗ ಈ ರಾಗಗಳನ್ನು ತೊಡಗಿಸಿಕೊಂಡ್ರೆ ಹೇಗೆ ಪ್ರೇಕ್ಷಕರಿಗೆ ಸಂತೋಷ ಆಗ್ತದೆ ಅನ್ನುವ ದೃಷ್ಟಿಯಲ್ಲಿ ಹಲವಾರು ರಾಗಗಳನ್ನು ನಮ್ಮ ಯಕ್ಷಗಾನದ ಕ್ಷೇತ್ರಕ್ಕೆ ಬಳಕೆಗೆ ತಂದರು. ಇದಕ್ಕೆ ಉದಾಹರಣೆ, ನಾನೇ ಒಂದು ಸತಿ ನಮ್ಮ ಚಿಕ್ಕಪ್ಪನೊಟ್ಟಿಗೆ ಇರುವಾಗ ಕಾಳಿಂಗನಾವಡರು ಬಂದು ಯಾವುದೋ ಒಂದು ಹಾಸ್ಯಗಾರನಿಗೆ ಬೇಕಾಗುವಂಥ ರಾಗ ಕೇಳಿಕೊಂಡು, ಅದು ಬಹುಶಃ ಗೌಡ ಮಲಹಾರ್ ರಾಗ ಅಂತೇಳಿ ಸುಧನ್ವ ಕಾಳಗದಲ್ಲಿ ಮಹಾರಾಜ ಕೇಳು ಈ ಅನ್ನೋ ಪದ್ಯಕ್ಕೆ ಆ ರಾಗವನ್ನು ಹಾಕ್ಕೊಂಡು ಎರಡು ದಿನ ಅದನ್ನು ಕಲಿತು ಮೂರನೇ ದಿನ ಅವರ ಮೇಳದಲ್ಲಿ ಆ ಪ್ರಸ್ ಆ ಪದ್ಯವನ್ನು ಆ ರಾಗದಲ್ಲಿ ಹಾಡಿ ಸೈ ಎನ್ನಿಸಿಕೊಂಡಂಥ ಒಬ್ಬ ಶ್ರೇಷ್ಠ ಭಾಗವತ. ಇದಕ್ಕೆ ಒಂದು ಬದ್ಧತೆ ಬೇಕು ಈ ಕಲೀಲಿಕ್ಕೆ, ಈ ಪ್ರೇಕ್ಷಕರನ್ನ ಹೇಗೆ ಹಿಡ್ಕೊಳ್ಬೇಕು ಎನ್ನುವಂಥ ಆ ಒಂದು ಚಾಕಚಕ್ಯತೆ ಆ ಭಾಗವತನಿಗೆ ಇರಬೇಕು. ನಮ್ಮ ಕಾಳಿಂಗನಾವಡ ಕೇವಲ ಬದ್ಧತೆಯೋ ಚಾಕಚಕ್ಯತೆಯೋ ಮಾತ್ರ ಅಲ್ಲ, ಇಡೀ ರಂಗಸ್ಥಳದ ಹಿಡಿತವನ್ನು ಇಟ್ಟುಕೊಂಡು ಕಲಾವಿದರನ್ನ ಹೇಗೆ ಬಳಸಿಕೊಳ್ಳಬೇಕು ಎನ್ನುವುದನ್ನು ಕಲಿತು ಯಕ್ಷಗಾನ ಕ್ಷೇತ್ರದಲ್ಲಿ ಕೆಲಸ ಮಾಡಿದ ಭಾಗವತ ಇದ್ದರೆ ಅವರೊಬ್ಬರೇ. ಅದು ಅವರ ಗುರುಗಳಿಂದ ಬಂದಂಥ ಒಂದು ಕಾಣಿಕೆ. ಆ ಗುರುಗಳಿಂದ ಬಂದಂಥ ಒಂದು ವಿಶೇಷತೆಯನ್ನ ಅವರು ಮುಂದುವರಿಸಿಕೊಂಡು ಹೋದರು. ಹಾಗಾಗಿ ಅದ್ಭುತವಾದ ಸರ್ವಶ್ರೇಷ್ಠವಾದ ಭಾಗವತರು ಆದರು ನಮ್ಮ ಕಾಳಿಂಗನಾವಡರು. ಕೇವಲ ಯಕ್ಷಗಾನದ ವಿಷಯದಲ್ಲ, ಅವರೊಬ್ಬ ಸ್ನೇಹಜೀವಿ. ಒಬ್ಬ ತನ್ನ ಸ್ನೇಹಿತ ಇದ್ದಾನೆ ಅಂತಾದ್ರೆ ಆ ಸ್ನೇಹಿತನ ಕಷ್ಟಕ್ಕೆ ಸ್ಪಂದಿಸುವಂತ ಮನೋಭಾವ ಇರುವಂತ ಒಬ್ಬ ಭಾಗವತ. ಎಷ್ಟೋ ಕಡೆಯಲ್ಲಿ ಆಟಕ್ಕೆ ಹೋಗಿ ಆಟದಲ್ಲಿ ಆತನಿಗೆ ಕಲೆಕ್ಷನ್ ಆಗಲ್ಲ ಅಂತ ಗೊತ್ತಾದ್ರೆ ತನ್ನ ಸಂಬಳವನ್ನೇ ಅವನಿಗೆ ಕೊಟ್ಟು ಬಂದಂತ ಮಹಾನ್ ವ್ಯಕ್ತಿ ಕಾಳಿಂಗನಾವಡರು. ಇನ್ನು ಅವರ ಬದ್ಧತೆಯ ಬಗ್ಗೆ ನಾನು ಹೇಳಿದಾಗ, ಅವರನ್ನು ಬಹಳಷ್ಟು ಮೇಳಗಳು ಆಗ ತಮ್ಮ ಮೇಳಕ್ಕೆ ಅವರನ್ನು ಆಹ್ವಾನಿಸುವುದಕ್ಕಾಗಿ ಬಹಳಷ್ಟು ಸಂಬಳವನ್ನು ಜಾಸ್ತಿ ಮಾಡಿಯೋ ಮತ್ತೊಂದು ರೀತಿಯಲ್ಲೋ ಪ್ರಲೋಭನೆಯನ್ನು ಮಾಡಿ ಅವರನ್ನು ಎಳೆದುಕೊಳ್ಳಿಕ್ಕೆ ನೋಡಿದರು. ಆದರೆ ಕೊನೆಯವರೆಗೂ ಕಾಳಿಂಗನಾವಡರು ಇದ್ದದ್ದು ಸಾಲಿಗ್ರಾಮ ಮೇಳದಲ್ಲೇ. ಈ ಮೇಳದಲ್ಲಿ ನನಗೆ ತೃಪ್ತಿ ಸಿಕ್ಕಿದೆ. ಯಾಕಂದ್ರೆ ಅವರು ಯಾವಾಗಲೂ ಹಣದ ಹಿಂದೆ ತನ್ನ ಕಲೆಯನ್ನು ತೆಗೆದುಕೊಂಡು ಹೋದವರಲ್ಲ. ಹಾಗಾಗಿ ಸಾಯುವಲ್ಲವರೆಗೂ ಅವರು ಸಾಲಿಗ್ರಾಮ ಮೇಳದಲ್ಲೇ ಇದ್ದವರು. ಆದರೆ ಪ್ರಥಮವಾಗಿ ಅವರು ಸೇರಿಕೊಂಡದ್ದು ಅಮೃತೇಶ್ವರಿ ಮೇಳದಲ್ಲಿ. ಅದು ಯಾಕಂತ ಹೇಳಿದರೆ, ನಮ್ಮ ಕಲಾ ಕೇಂದ್ರದಲ್ಲಿ ಕಲಿತಂಥ ವಿದ್ಯಾರ್ಥಿಗಳನ್ನು ನಮ್ಮ ಉಪ್ಪೂರರು ಗುರುಗಳು ಅವರನ್ನು ತಮ್ಮೊಟ್ಟಿಗೆ ಮೇಳದಲ್ಲಿ ಇಟ್ಟುಕೊಂಡು ಅವರನ್ನು ಆ ರಂಗದಲ್ಲಿ ಹೇಗೆ ಭಾಗವತಿಕೆ ಮಾಡಬೇಕು ಎನ್ನುವುದನ್ನು ಕಲಿಸ್ತಾ ಇದ್ದ ಸಂದರ್ಭದಲ್ಲಿ ಅವರು ಅಮೃತೇಶ್ವರಿ ಮೇಳದಲ್ಲಿದ್ದರು. ಆ ಸಂದರ್ಭದಲ್ಲಿ ಬಹಳಷ್ಟು ಬಡತನದಲ್ಲಿ ಇದ್ದ ಇದ್ದ ಇದ್ದಂಥ ಕುಟುಂಬ ನಮ್ಮ ನಾವಡರದ್ದು. ಸೊಸೈಟಿಯಲ್ಲಿ ಮಾಡಿದಂಥ ಸಾಲವನ್ನು ತೀರಿಸಲಿಕ್ಕಾಗದೆ ಬಹಳಷ್ಟು ತಲೆಬಿಸಿಯಲ್ಲಿದ್ದ ನಾವಡರಿಗೆ ಯಾವಾಗ ಆವಾಗ ಪೆರ್ಡೂರು ಮೇಳ, ಈಗ ಇರುವ ಯಜಮಾನರಲ್ಲ, ಬೇರೆ ಯಜಮಾನರು, ಅವರ ಹೆಸರು ಕರುಣಾಕರ್ ಶೆಟ್ಟಿ ಅಂತೇಳಿ, ಅವರು ಇವರನ್ನು ಆಹ್ವಾನಿಸಿದಾಗ ಎಲ್ಲಿವರೆಗೆ ಅವರ ಬದ್ಧತೆ ಮತ್ತೆ ನಿಷ್ಠೆ ಇದೆ ಅಂದರೆ, ಅವರು ನನ್ನ ತಂದೆಯಾದ ಸದಾನಂದ ಹೆಬ್ಬಾರರು, ಯಾಕಂದರೆ ಅವರು ಕಲಾ ಕೇಂದ್ರದ ಕಾರ್ಯದರ್ಶಿಯಾಗಿದ್ದರು, ಅವರಲ್ಲಿ ಬಂದು ಅವರ ಪರ್ಮಿಷನ್ ತೆಗೆದುಕೊಂಡು ಅವರು ಪೆರ್ಡೂರು ಮೇಳಕ್ಕೆ ಸೇರಿದವರು. ಯಾಕಂತ ಹೇಳಿದರೆ ಸೊಸೈಟಿಯಲ್ಲಿ ಎಷ್ಟು ಸಾಲ ಇತ್ತೋ ಅದಷ್ಟು ಸಾಲವನ್ನು ಆ ಯಜಮಾನ ಕಟ್ಟಿದ್ರೆ ಮಾತ್ರ ಅವರು ಆ ಮೇಳಕ್ಕೆ ಹೋಗುವಂಥ ಸ್ಥಿತಿ ಇತ್ತು. ಆ ಮೇಳದ ಯಜಮಾನರು ಅದನ್ನು ಮಾಡಿದ್ರಿಂದ ಪೆರ್ಡೂರು ಮೇಳಕ್ಕೆ ಹೋದರು. ಅದರ ನಂತರ ಅವರು ಸೇರಿಕೊಂಡದ್ದು ಸಾಲಿಗ್ರಾಮ ಮೇಳವನ್ನು. ಬಹುಶಃ ಇವತ್ತಿಗೂ ಆ ಸ್ಥಾನವನ್ನು ತುಂಬಲಿಕ್ಕೆ ಬಹಳ ಕಷ್ಟ ಇದೆ ಸಾಲಿಗ್ರಾಮ ಮೇಳದಲ್ಲಿ. ಯಾಕೆಂದರೆ ಭಾಗವತ ಅನ್ನುವ ಒಬ್ಬ ವ್ಯಕ್ತಿ ಆತ ಜನರನ್ನು ಆಕರ್ಷಿಸ್ತಾನೆ, ಟಿಕೆಟ್ ಸೇಲ್ ಆಗ್ತದೆ ಅನ್ನುವ ಒಂದು ದೃಷ್ಟಿ ಬಂದದಿದ್ದರೆ ಆ ಭಾಗವತಿಯಲ್ಲಿ ಕ್ರಾಂತಿ ಮಾಡಿದಂಥ ನಮ್ಮ ಗುಂಡ್ಮಿಯ ಕಾಳಿಂಗನಾವಡರಿಂದ ಮಾತ್ರ ಅದು ಸಾಧ್ಯತೆ ಎನ್ನುವುದನ್ನು ನಾನು ಈ ಕಡೆ ಸಂದರ್ಭದಲ್ಲಿ ಒತ್ತಿ ಹೇಳ್ತಾ ಇದ್ದೇನೆ. ಸಮಯ ಪರಿಪಾಲನೆಯಲ್ಲೂ ಕೂಡ ನಮ್ಮ ಕಾಳಿಂಗನಾಡರು ಬಹಳಷ್ಟು ಮುಂದಿದ್ದಾರೆ. ಇವತ್ತು ಬಹಳಷ್ಟು ನಾನು ಯಕ್ಷಗಾನದ ಸಂಘಟನೆಯನ್ನು ಮಾಡುವುದರಿಂದ ನನಗೆ ಗೊತ್ತಾಗಿದೆ, ಆರು ಗಂಟೆಗೆ ಆಟ ಶುರು ಅಂತ ಹೇಳಿದ್ರು ನಮಗೆ ಏನು ಮಾಡಿದ್ರು ಏಳು ಗಂಟೆವರೆಗೆ ಪ್ರಾರಂಭ ಮಾಡಲಿಕ್ಕೆ ಆಗುವುದಿಲ್ಲ. ಯಾಕೆಂದರೆ ಕಲಾವಿದರಲ್ಲಿ ಸಮಯ ಪರಿಪಾಲನೆ ಇರು ಇಲ್ಲದಿರುವುದರಿಂದ. ಆದರೆ ಒಂದೇ ಒಂದು ದೂರುಗಳು ಬಂದದ್ದಿಲ್ಲ ಕಾಳಿಂಗನಾವಡರಲ್ಲಿ. ಯಾಕಂತ ಹೇಳಿದರೆ ಆ ಸಮಯ ಪರಿಪಾಲನೆ ಹಾಗಿದೆ. ಆ ಹನ್ನೊಂದು ಒಂದು ಗಂಟೆಗೆ ಯಕ್ಷಗಾನ ಭಾಗವತಿಗೆ ಮೇಳದಲ್ಲಿ ಕುಳಿತುಕೊಳ್ಳಬೇಕಂದಿದ್ರೆ ಎಲ್ಲೇ ಇದ್ರೂ ಕೂಡ ಒಂದು ಗಂಟೆಗೆ ಆ ಮನುಷ್ಯ ಹಾಜರಾಗಿ ತಮ್ಮ ಮೇಳದ ಬಗ್ಗೆ ನಿಷ್ಠೆಯಿಂದ ದುಡಿದು ಮೇಳಕ್ಕೂ ಹೆಸರು ತಂದು ತನ್ನನ್ನು ಆ ನಿಷ್ ಆ ವಿಷಯದಲ್ಲಿ ಇಟ್ಟುಕೊಂಡಂಥ ವ್ಯಕ್ತಿ ಕಾಳಿಂಗನಾಡರು. ಹಾಗಾಗಿ ಇವತ್ತು ನಮ್ಮ ಸಾಲಿಗ್ರಾಮದ ಈ ಪಟ್ಟಣ ಪಂಚಾಯತ್ನ ಕಾರ್ಯಕ್ರಮದಲ್ಲಿ ಅವರ ಮೂರ್ತಿಯನ್ನು ಸ್ಥಾಪಿಸಿ ಅವರನ್ನು ಸ್ಥಿರ ನೆನಪಿನಲ್ಲಿ ಇಡುವಂತಹ ಒಂದು ಕಾರ್ಯಕ್ರಮ ಹಾಕಿಕೊಂಡದ್ದಕ್ಕೆ ನಾನು ಪಟ್ಟಣ ಪಂಚಾಯತ್ ಸಾಲಿಗ್ರಾಮ ಇವರಿಗೆ ಕೃತಜ್ಞತೆಯನ್ನು ಹಾಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಇದು ಯಾಕೆ ಹೇಳ್ತಾ ಇದ್ದೇನೆಂದರೆ, ಬಹುಶಃ ನಾನು ಎರಡು ಸಾವಿರದ ಮೂರರಿಂದ ಬಹುಶಃ ಸಾಲಿಗ್ರಾಮದಲ್ಲಿ ಯಕ್ಷಗಾನ ಕಲಾ ಕೇಂದ್ರದ ಕಾರ್ಯದರ್ಶಿಯಾಗಿ ಕಾರ್ಯಕ್ರಮವನ್ನು ನಿರ್ವಹಿಸಿದವ.
ಆವತ್ತಿನವರೆಗೂ ಕೇಳ್ತಾ ಇದ್ದೇನೆ. ಬಹುಶಃ ಒಬ್ಬ ವ್ಯಕ್ತಿಗೆ ಸಂಸ್ಮರಣಾ ಕಾರ್ಯಕ್ರಮ ಈ ರೀತಿಯಲ್ಲಿ ಆದ ಬಹುಶಃ ಯಾರಿಗೂ ಇಲ್ಲ. ಒಂದು ವರ್ಷಕ್ಕೆ ನನ್ನ ಲೆಕ್ಕದಲ್ಲಿ ಸಾಧಾರಣ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಂಸ್ಮರಣಾ ಕಾರ್ಯಕ್ರಮಗಳು ಅಲ್ಲಲ್ಲಿ ಕಾಳಿಂಗನಾವಡರ ಹೆಸರಲ್ಲಿ ಆಗ್ತಾ ಇದೆ. ಅಂದ್ರೆ ನಾನು ಮೊದಲು ಹೇಳಿದಂತೆ ಎವರ್ಗ್ರೀನ್ ಭಾಗವತ ಯಾಕಂತ ಹೇಳಿದ್ರೆ, ಇವತ್ತಿಗೂ ಕೂಡ ಕಾಳಿಂಗನಾವಡರನ್ನು ಕಂಡವರಿಲ್ಲ, ಬಹಳಷ್ಟು ಜನ ಕಾಣಲಿಲ್ಲ. ಆದರೆ ಕಾಳಿಂಗನಾವಡರ ಬಗ್ಗೆ ದಂತಕಥೆಗಳು ಬಹಳಷ್ಟು ಹುಟ್ಟುವಂತ ಕಾರಣ ಆಗಿದೆ. ಯಾಕಂದ್ರೆ ಅವರೆಲ್ಲ ಕಾಳಿಂಗನಾವಡರ ಅಭಿಮಾನಿಗಳು. ಎಷ್ಟೋ ಜನರ ಮೊಬೈಲ್ ತೆಗೆದ್ರೆ ಗೊತ್ತಾಗ್ತದೆ, ಅಲ್ಲಿ ಬರುವಂತ ಟ್ಯೂನ್ಗಳು ಕೂಡ ಕಾಳಿಂಗನಾವಡರ ಸ್ವರವನ್ನೇ ನೀವು ಅಲ್ಲಿ ಕೇಳಬಹುದು. ಎಲ್ಲೆಲ್ಲೋ ಸೊಬಗಿದೆ, ನವಿಲು ಕುಣಿಯುತ್ತಿದೆ, ಇಂಥ ಒಂದು ಪದ್ಯಗಳನ್ನೇ ಟ್ಯೂನ್ ಆಗಿ ಇಟ್ಕೊಂಡು ಕಾಳಿಂಗನಾವಡರನ್ನ ನೆನಪಿಸಿದವರು ಅವರೆಲ್ಲ. ಅದು ಮಾತ್ರ ಅಲ್ಲ, ಈಗ ಒಂದು ಯಕ್ಷಗಾನ ಕಾರ್ಯದರ್ಶಿಯಾಗಿ ಕೂಡ ನನಗೆ ಗೊತ್ತೇನೆಂದ್ರೆ ಭಾಗವತಿಯನ್ನು ಕಲೀಲಿಕ್ಕೆ ಬರ್ತಾರೆ. ಆದ್ರೆ ಅವರು ಬರುವಾಗಲೇ ಅವ್ರ ತಲೆಯಲ್ಲಿ ಏನಿರ್ತದೆ, ನಾನೊಬ್ಬ ಕಾಳಿಂಗನಾವಡ ಆಗಬೇಕು ಅನ್ನೋ ದೃಷ್ಟಿಯಿಂದ ಬರುವುದು. ಆದ್ರೆ ಇಲ್ಲಿ ಬಂದ್ರೆ ಅವರ ಒಂದಿಂಚು ಸ್ವರವನ್ನೂ ತೆಗಿಲಿಕ್ಕಾಗದೆ ನಾನು ಕಾಳಿಂಗನಾವಡ ಆಗ್ಲಿಕ್ಕೂ ಸಾಧ್ಯ ಇಲ್ಲ, ಭಾಗವತನೂ ಆಗುವುದಿಲ್ಲ ಅಂತ ಹೇಳಿ ಹೋದವರು ಬಹಳಷ್ಟು ಜನ ಇದ್ದಾರೆ. ಅಂತ ಒಬ್ಬ ಅದ್ಭುತ ವ್ಯಕ್ತಿ ಬಹುಶಃ ಈ ರೀತಿಯಲ್ಲಿ ಯಕ್ಷಗಾನದಲ್ಲಿ ಒಂದು ಕ್ರಾಂತಿಯನ್ನು ಮಾಡಿ ಬ ಇಷ್ಟು ವರ್ಷ, ಮೂವತ್ತೈದು ವರ್ಷಗಳಾಯಿತು ನಮ್ಮನ್ನ ಅವರು ಅಗಲಿ, ಆದರೂ ಕೂಡ ಇವತ್ತಿಗೂ ಕೂಡ ಕಾಳಿಂಗನಾವಡ ಕಾಳಿಂಗನಾವಡ ಎನ್ನುವಂತಹ ಒಂದು ಹೆಸರನ್ನ ಇಟ್ಟುಕೊಂಡು ಅವರನ್ನ ಇವತ್ತಿಗೂ ಸ್ಮರಿಸುವ ಆ ಅವರ ಅಭಿಮಾನಿ ಬಳಗವನ್ನ ಹೊಂದಿಕೊಂಡು ಇದ್ದದಿದ್ರೆ ನಮ್ಮ ಕೇಂದ್ರದ ವಿದ್ಯಾರ್ಥಿ ಕಾಳಿಂಗನಾವಡ ಎನ್ನಲಿಕ್ಕೆ ನನಗೆ ಹೆಮ್ಮೆ ಆಗ್ತದೆ. ಹಾಗಾಗಿ ಇವತ್ತು ಇಂತಹ ಒಂದು ಅದ್ಭುತ ಕಾರ್ಯಕ್ರಮದಲ್ಲಿ ಕಾಳಿಂಗನಾವಡರನ್ನ ಸ್ಮರಿಸಿಕೊಳ್ಳುವುದು ಮತ್ತು ಕಾಳಿಂಗನಾವಡರ ಪ್ರತಿಮೆಯನ್ನ ಇಡುವಂಥದ್ದು ಸೂಕ್ತ ಆದ ಕಾರ್ಯಕ್ರಮ, ಅದನ್ನು ಮಾಡಿದ್ದಾರೆ. ಹಾಗೆ ಈ ವಿಷಯದಲ್ಲಿ ಮಾತನಾಡಲಿಕ್ಕೆ ನನ್ನನ್ನು ಕರೆದದ್ದರಿಂದ ನಾನು ಕೃತಜ್ಞತೆಯನ್ನು ನೀಡುತ್ತಾ, ಇನ್ನೂ ಮಾತನಾಡುವವರಿದ್ದಾರೆ. ಬಹುಶಃ ಹುಡುಗ ಬಹಳಷ್ಟು ಹಸುವೆಯಲ್ಲಿರಬೇಕು. ಹಾಗಾಗಿ ನಾನು ಈ ಮಾತನ್ನು ಮುಗಿಸಿ ಎಲ್ಲರಿಗೂ ವಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಧನ್ಯವಾದಗಳು ಶ್ರೀಯುತ ರಾಜಶೇಖರ್ ಹೆಬ್ಬಾರ್ ಅವರೇ. ಹಂಗರಗಟ್ಟೆ ಯಕ್ಷಗಾನ ಕಲಾ ಕೇಂದ್ರದ ಸ್ಥಾಪಕರಾದಂತಹ ಸದಾನಂದ ಹೆಬ್ಬಾರರ ಶಿಷ್ಯರಾಗಿ ಬಾಲ್ಯದಿಂದಲೂ ಕಂಡಂತಹ ವ್ಯಕ್ತಿ ಯಾರು ಕೇಳಿದರೆ ನಮ್ಮ ರಾಜಶೇಖರ್ ಹೆಬ್ಬಾರ್ ಅವರು. ಜಿ ಆರ್ ಕಾಳಿಂಗನಾವಡರವರ ಒಂದು ಸಿದ್ಧತೆ, ಬದ್ಧತೆ, ಶುದ್ಧತೆ, ಸಮಯ ಪ್ರಜ್ಞೆ, ನಿಷ್ಠೆ, ಪ್ರಾಮಾಣಿಕತೆ ಅವರನ್ನು ಎತ್ತರಕ್ಕೆ ಕೊಂಡೊಯ್ದಿದೆ ಎನ್ನುವಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಮಂಡಿಸಿದಂಥ ತಮಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಅರ್ಪಿಸಿಕೊಳ್ತಾ ಇದ್ದೇನೆ.